ಗೃಹ ಮಂತ್ರಿಗಳೇ, ಕಮಿಷನರ್ ಅವರೇ, ಐಜಿ ಸಲೀಂ ಅವರೇ, ಕಾನೂನು ಅನ್ನೋದು ದರ್ಶನ್ ಅವ್ರಿಗೊಂದು ಕಾನೂನು, ಭೈರತಿ ಬಸವರಾಜ್ಗೊಂದು ಕಾನೂನ? ಎಂಎಲ್ಎಗಳಿಗೆ ಬೇರೆ ಕಾನೂನು, ಆಕ್ಟರ್ಸ್ಗೆ ಬೇರೆ ಕಾನೂನು, ಸಾಮಾನ್ಯ ಜನರಿಗೆ ಬೇರೆ ಕಾನೂನು ಇರುತ್ತಾ? ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ ಅಲ್ವಾ? 6 ತಿಂಗಳಾಗಿದೆ ಭೈರತಿ ಬಸವರಾಜ್ ಅಬ್ಸ್ಕಾಂಡಿಂಗ್ ಆಗಿ, ಬಿಕ್ಲು ಶಿವ ಕೊಲೆ ಕೇಸ್ ಆಗಿ ಐದನೇ ಆರೋಪಿ ಆಗಿದ್ದಾರೆ ಭೈರತಿ ಬಸವರಾಜ್ ಅವರು. ಯಾಕಿನ್ನು ಬಂಧನ ಮಾಡುವಂತ ಕೆಲಸ ಮಾಡಿಲ್ಲ? ಅದೇ ಸಾಮಾನ್ಯ ವ್ಯಕ್ತಿ ಯಾರಾದ್ರೂ ಒಬ್ಬ ಕೇಸ್ ಮಾಡದಂದ್ರೆ 24 ಗಂಟೆಯಲ್ಲಿ ಬಂಧಿಸುವಂತ ಕೆಲಸ ಮಾಡಿದ್ರು ನಮ್ಮ ಪೊಲೀಸ್ ಅವರು ಅಂತ ಹೇಳಿ ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ದರ್ಶನ್ ಅವ್ರ ವಿಚಾರ ಅಂತ ಬಂದೋಗ ದರ್ಶನ್ ಅವ್ರು ಎಲ್ಲೂ ತಲೆ ಮರೆಸ್ಕೊಂಡು ಓಡೋಗಿಲ್ಲ. ದರ್ಶನ್ ಅವ್ರು ಪೊಲೀಸ್ ಅವ್ರಿಗೆ ಎಲ್ಲೂ ರಿಯಾಕ್ಷನ್ ಮಾಡ್ದಿರ ಸ್ವಿಚ್ ಆಫ್ ಮಾಡ್ಕೊಂಡು ಮನೆ ಬಿಟ್ಟು ಓಡೋಗುವಂತದ್ದು, ಅಬ್ಸ್ಕಾಂಡಿಂಗ್ ಮಾಡುವಂತ ಕೆಲಸ ಮಾಡಿಲ್ಲ. ನೀವು ದರ್ಶನ್ ಅವ್ರನ್ನ ಹೋಗಿ ಅರೆಸ್ಟ್ ಮಾಡ್ಕೊಂಡ್ ಬಂದೋಗು ಅವ್ರು ಕ್ಲೀನ್ ಆಗಿ ನಿಮ್ ಜೊತೆ ಬರುವಂತ ಕೆಲಸ ಮಾಡಿದ್ದಾರೆ. ದರ್ಶನ್ ಅವ್ರು ಬೇಲ್ ಕ್ಯಾನ್ಸಲ್ ಮಾಡ್ದೋಗು ಸಹ ಅವ್ರು ಬಂದು ಪೊಲೀಸ್ ಅವ್ರಿಗೆ ಸರೆಂಡರ್ ಆಗುವಂತ ಕೆಲಸ ಆಗಿದ್ದಾರೆ. ಅಂಡ್ ವಿಜಯಲಕ್ಷ್ಮಿ ದರ್ಶನ್ ಅವ್ರ ಮೇಲೆ ಕೆಟ್ಟ ಕೆಟ್ಟದಾಗೆ ತೇಜೋವಧೆ ಮಾಡೋಗು ಸಹ ವಿಜಯಲಕ್ಷ್ಮಿ ದರ್ಶನ್ ಅವ್ರು ಎಲ್ಲೂ ಸಹ ಅದಕ್ಕೆ ರಿಯಾಕ್ಟ್ ಮಾಡೋದು, ರೀಪೋಸ್ಟ್ ಮಾಡುವಂತ ಕೆಲಸ ಮಾಡಿಲ್ಲ. ಸೀದಾ ಅವರು ಕಾನೂನು ಮೊರೆ ಬಂದಿದ್ದಾರೆ. ಹಾಗಾದ್ರೆ ಇಲ್ಲಿ ರಾಜಕಾರಣಿ ಆದಂತ ಬಿಜೆಪಿ ಎಂಎಲ್ಎ ಆದಂತ ಭೈರತಿ ಬಸವರಾಜ್ ಕಾನೂನ್ಗೆ ತಲೆ ಬಾಗದೆ, ಕಾನೂನ್ಗೆ ಗೌರವ ಕೊಡದೆ ತಲೆ ಮರೆಸ್ಕೊಂಡು ಓಡೋಗಿದ್ದಾರಲ್ವಾ? ಇಲ್ಲಿ ರಾಜಕಾರಣಿಗಳಿಗಿಂತ ದರ್ಶನ್ ಅವರೇ ಬೆಸ್ಟ್ ಅಲ್ವಾ? Because ಎಲ್ಲೂ ಸಹ ಅವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬ್ರೇಕ್ ಮಾಡುವಂತ ಕೆಲಸ ದರ್ಶನ್ ಆಗ್ಲಿ, ದರ್ಶನ್ ಫ್ಯಾಮಿಲಿ ಆಗ್ಲಿ ಮಾಡಿ. ಆದ್ರೆ ಕೆಲ ಕಾಂಚಿ ಪಿಂಚಿಗಳು ಜನ ಹೇಳೋದೇನು, ದರ್ಶನ್ ಸರಿಲ್ಲ, ದರ್ಶನ್ ಕೊಲೆ ಆರೋಪಿ, ದರ್ಶನ್ ಕೆಟ್ಟವನು, ದರ್ಶನ್ ಅಂತವನು ಇಂಥವನು ಅಂತ ಹೇಳಿ. ಆದ್ರೆ ದರ್ಶನ್ ಅವರು ಕೊಲೆ ಮಾಡ್ದಿರ ಇರೋದಕ್ಕೆ, ದರ್ಶನ್ ಅವ್ರಿಗೆ ಈ ಪ್ರಕರಣಕ್ಕೆ ಸಂಬಂಧ ಇಲ್ದಿರ ಇರೋದಕ್ಕೆ ಸತ್ಯ ಮೇವ ಜಯತೆ, ಸತ್ಯ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಪ್ರತಿ ಒಂದು ವಿಚಾರದಲ್ಲೂ ಅವ್ರು ತಲೆಬಾಗಿ, ಕಾನೂನ್ಗೆ ತಲೆಬಾಗಿ ದರ್ಶನ್ ಆಗಿ ದರ್ಶನ್ ಅವ್ರ ಕುಟುಂಬದವರು ಪ್ರತಿ ಒಂದು ವಿಚಾರದಲ್ಲೂ ಸ್ಪಂದಿಸಿರುವಂತ ಕೆಲಸ ಮಾಡಿದ್ದಾರೆ. ಜೈಲ್ ಕಳ್ಸಿದ್ರೆ ಜೈಲ್ಗೆ ಹೋಗಿದ್ದಾರೆ, ಬೇಲ್ ಕೊಟ್ರೆ ಬೇಲಿಂದ ಹೊರಗಡೆ ಬಂದಿದ್ದಾರೆ, ಮತ್ತೆ ಬೇಲ್ ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ಜೈಲ್ಗೆ ಹೋಗುವಂತ ಕೆಲಸ ಮಾಡಿದ್ದಾರೆ. ನೀವು ಕೋರ್ಟ್ ಕರ್ಕೊಂಡ್ ಬಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಹೋಗ್ತಾರೆ. ಕಾನೂನ್ಗೆ ಎಲ್ಲೂ ಸಹ ಅಗೌರವ ಕೊಡುವಂತ ರೀತಿ ದರ್ಶನ್ ಆಗ್ಲಿ ದರ್ಶನ್ ಫ್ಯಾಮಿಲಿ ಮಾಡಿಲ್ಲ. ಬಟ್ ಭೈರತಿ ಬಸವರಾಜ್ಗೊಂದು ಕಾನೂನು, ದರ್ಶನ್ ಅವ್ರಿಗೊಂದು ಕಾನೂನ? ಭೈರತಿ ಬಸವರಾಜ್ ಎಂಎಲ್ಎ ಅನ್ಬಿಟ್ಟು ಏನಾದ್ರೂ ಬಿಟ್ಬಿಟ್ರಾ? ಪೊಲೀಸರ್ಗೆ 6 ತಿಂಗಳು ಬೇಕಾ ಭೈರತಿ ಬಸವರಾಜ್ನ ಅರೆಸ್ಟ್ ಮಾಡೋದಕ್ಕೆ? ನಿರಾಕರಿಸಿದರೆ ಜಾಮೀನ್ ಹೈಕೋರ್ಟ್ ಅಲ್ಲೂ ಸಹ. ರೌಡಿ ಶೀಟರ್ ಬಿಕ್ಲು ಶಿವ ಮರ್ಡರ್ ಕೇಸ್ ಸಿಐಡಿಗೆ ಸಹ ಟ್ರಾನ್ಸ್ಫರ್ ಆಗಿದೆ. ಯಾವಾಗ ಬಿಕ್ಲು ಶಿವ ಕೊಲೆ ಆಯ್ತು ಜುಲೈ 15ನೇ ತಾರೀಕು, ಜುಲೈ 24ನೇ ತಾರೀಕಿಗೆ ಸರ್ಕಾರ ಸಿಐಡಿಗೆ ವರ್ಗಾವಣೆ ಮಾಡಿದೆ. ಸಿಐಡಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆ ಲುಕ್ಔಟ್ ನೋಟಿಸ್ ಕೊಟ್ಟಿದ್ದಾರೆ ಎಲ್ಲ ಏರ್ಪೋರ್ಟ್ಗೆ, ಭೈರತಿ ಬಸವರಾಜ್ ಎಲ್ಲೂ ಹೋಗ್ಬಾರ್ದು ಅಂತ. ಇಲ್ಲಿ ಕಾನೂನು ಫಾಲೋ ಮಾಡೋದು ಸಾಮಾನ್ಯ ಜನರು, ಹಾಗೆ ದರ್ಶನ್ ಅವ್ರು ಮಾತ್ರ. ಇನ್ಯಾರೂ ಸಹ ಕಾನೂನು ಫಾಲೋ ಮಾಡಲ್ಲ. ಯಾಕಂದ್ರೆ ಒಂದು ಕಂಪ್ಲೇಂಟ್ ಆಗ್ತಾ ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ, ಇಲ್ಲ ದುಡ್ಡು ಕೊಡುವಂತ ಕೆಲಸ ಮಾಡ್ತಾರೆ, ಇಲ್ಲ ಒಳಗೊಳಗೆ ಮುಚ್ಚಾಕ್ಸುವಂತ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಯಾವ್ದಕ್ಕೂ ಸಹ ಅವರು ತಲೆ ಕೆಡಿಸ್ದಿರ ಪ್ರತಿ ಒಂದು ವಿಚಾರಕ್ಕೂ ದರ್ಶನ್ ಅವರು ತಲೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಪ್ರತಿ ಒಂದು ಕಾನೂನಿನ ಕ್ರಮಕ್ಕೂ ಸಹ ಅವರು ತಲೆ ಬಾಗಿ ನಿಂತಿದ್ದಾರೆ. ಆದ್ರೆ ಇಲ್ಲಿ ಎಂಎಲ್ಎ ಆದಂತ ಭೈರತಿ ಬಸವರಾಜ್ ಅವರ ಬಂಧನ ಯಾವಾಗ? ಯಾಕಿನ್ನೂ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ? ವಿರೋಧ ಪಕ್ಷದಲ್ಲಿರುವಂತ ಬಿಜೆಪಿ ನಾಯಕ ಭೈರತಿ ಬಸವರಾಜ್ ಕೊಲೆ ಆರೋಪಿ ಅಂತ ಗೊತ್ತಿದ್ರೇನು ಪ್ರಜ್ವಲ್ ರೇವಣ್ಣಗೆ ಹೋರಾಟ ಮಾಡಿದಂತ ಕಾಂಗ್ರೆಸ್ ಕಾರ್ಯಕರ್ತರು ಯಾಕೆ ಇವತ್ತು ಭೈರತಿ ಬಸವರಾಜ್ನ ಬಂಧನ ಮಾಡಿ ಅಂತ ಹೇಳಿ ಮಾಡ್ತಾ ಇಲ್ಲ? ಅದೇ ಬಿಜೆಪಿಯವರು ಮೂಡ ಪ್ರಕರಣ ಬಂದಾಗ ಸಿದ್ದರಾಮಯ್ಯ ಅವ್ರನ್ನ ಬಂಧಿಸಿ, ಸಿದ್ದರಾಮಯ್ಯನ ವಜಾಗೊಳಿಸಿ, ಸರ್ಕಾರದಿಂದ ಇಳಿಬೇಕು ಅಂತ ಹೇಳಿ ಹೋರಾಟ ಮಾಡಿದವರು ಯಾರು ಸಹ ಕಾಂಗ್ರೆಸ್ ಅಲ್ಲಿ ಇರುವಂತವ್ರು ಹೋರಾಟ ಮಾಡಿ ಬಿಜೆಪಿ ಭೈರತಿ ಬಸವರಾಜ್ನ ಬಂಧಿಸುವಂತ ಕೆಲಸ ಮಾಡಿ ಅಂತ ಯಾಕೆ ಯಾರು ಧ್ವನಿ ಎತ್ತಿಲ್ಲ? ಎಲ್ಲ ಒಂದ್ ಕಡೆ ಸಂಶಯ ಬರುತ್ತೆ, 6 ತಿಂಗಳಾದ್ರೂ ಭೈರತಿ ಬಸವರಾಜ್ನ ಬಂಧಿಸ್ಲಿಲ್ಲ. ಪೊಲೀಸರಿಗೆ ಒಬ್ಬ ಭೈರತಿ ಬಸವರಾಜ್ನ ಅರೆಸ್ಟ್ ಮಾಡಕ್ ಆಗಿಲ್ಲ ಅಂದ್ರೆ ಇಲ್ಲ ಮನಿ ವರ್ಕೌಟ್ ಆಗ್ತಾ ಇದೆಯಾ, ಇನ್ಫ್ಲೂಯೆನ್ಸ್ ಯಾರಾದ್ರೂ ಒತ್ತಡ ಆಗ್ತಾ ಇದಾರಾ, ಇಲ್ಲ ಅರೆಸ್ಟ್ ಮಾಡಬಾರ್ದು ಬೇಲ್ ಸಿಗೋವರ್ಗು ಅಂತ ಹೇಳಿ ಬಿಟ್ಟಿದ್ದೀರಾ? ಭೈರತಿ ಬಸವರಾಜ್ನ ಅರೆಸ್ಟ್ ಮಾಡ್ಬೇಕು ಅಂದ್ರೆ ಆಗಿನ ಕಾಲದಲ್ಲ ಪೊಲೀಸರು ಯಾವ ಸಿಸ್ಟಮ್ ಯೂಸ್ ಮಾಡ್ತಾ ಇದ್ರು? ಒಬ್ಬ ವ್ಯಕ್ತಿನ ಆರೋಪಿ ಹಿಡಿಬೇಕಂದ್ರೆ ಅವ್ರ ಮನೆಯವ್ರನ್ನ ಯಾವಾಗ ಎತ್ತಾಕೊಂಡು ಹೋಗಿ ಲಾಕ್ ಮಾಡ್ತಾ ಇದ್ರಿ, ಸ್ನೇಹಿತರನ್ನ ಯಾವಾಗ ಲಾಕ್ ಮಾಡುವಂತ ಕೆಲಸ ಮಾಡ್ತಾ ಇದ್ರೆ ಅವಾಗ ಆಟೋಮೆಟಿಕ್ ಆರೋಪಿ ಬಂದು ಸರೆಂಡರ್ ಆಗುವಂತ ಕೆಲಸ ಆಗ್ತಾ ಇದ್ದ. ಆದ್ರೆ ಇವತ್ತು ಯಾಕೆ ಭೈರತಿ ಬಸವರಾಜ್ ಇಷ್ಟು ಫ್ರೀ ಆಗ್ಬಿಟ್ಟಿದ್ದೀರಾ? ಒಬ್ಬ ಭೈರತಿ ಬಸವರಾಜ್ MLA, ಶಾಸಕ, ಜನಪ್ರತಿನಿಧಿ, ಜನರ ಸೇವೆ ಮಾಡಿರುವಂತವನು ಕಾನೂನ್ಗೆ ಭಯ ಬಿದ್ದಿ ಓಡೋಗ್ತಾರ? ಓಡೋಗ್ಬೇಕಾ? ತಪ್ಪು ಮಾಡ್ದವ್ರು ಮಾತ್ರ ಓಡೋಗ್ತಾರೆ, ತಪ್ಪು ಮಾಡ್ದಿರೋರು ದರ್ಶನ್ ಅಂತವ್ರು ಬಂದು ಕಾನೂನ್ಗೆ ತಲೆ ಬಾಗ್ಸಿ ನಿಂತ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಪೊಲೀಸ್ ಅವರೇ, ಯಾವಾಗ ಭೈರತಿ ಬಸವರಾಜ್ ಬಂಧನ? ಯಾಕಿನ್ನು ಬಂಧನ ಮಾಡಿಲ್ಲ? ಯಾವಾಗ ಬಂಧಿಸುವಂತ ಕೆಲಸ ಮಾಡ್ತೀರಾ? ಬಂಧಿಸ್ಲೇಬೇಕು ಅಲ್ವಾ? 6 ತಿಂಗಳಾಗಿದೆ, ಇದುವರೆಗೂ ಭೈರತಿ ಬಸವರಾಜ್ನ ಬಂಧಿಸಲು ಸಾಧ್ಯ ಆಗಿಲ್ವಾ? ದುಡ್ಡು ಯಾರಾದ್ರೂ ಕೊಟ್ಟಿದ್ದಾರಾ? ಇನ್ಫ್ಲೂಯೆನ್ಸ್ ಯಾರಾದ್ರೂ ಮಾಡಿದಾರಾ? ಇಲ್ಲ ಒತ್ತಡ ಯಾರಾದ್ರೂ ಹಾಕಿದಾರಾ? ಒಬ್ಬ ಕಾಮನ್ ಪರ್ಸನ್ ಆಗಿ ದರ್ಶನ್ ಅಂತವ್ರನ್ನ ಬಂಧಿಸುವಂತ ಪೊಲೀಸರು ಯಾಕಿನ್ನು ಭೈರತಿ ಬಸವರಾಜ್ನ ಬಂಧಿಸುವಂತ ಕೆಲಸ ಮಾಡಿಲ್ಲ? MLA ಅನ್ಬಿಟ್ಟ ಜನಸೇವಕ, ಜನರನ್ನ ರಕ್ಷಣೆ ಮಾಡುವಂತಂದ್ರೆ ಜನರನ್ನ ಆಸ್ತಿಗೋಸ್ಕರ, ಪ್ರಾಪರ್ಟಿಗೋಸ್ಕರ ಕೊಲೆ ಮಾಡುವಂತಕ್ಕೆ ಹೋಗಿ ಆರೋಪಿ ನಂಬರ್ 5 ಆಗಿದ್ದಾರೆ ಭೈರತಿ ಬಸವರಾಜ್ MLA. ಯಾಕಿನ್ನು ಬಂಧಿಸಿಲ್ಲ?